ಎಲ್ಲರಿಗೂ ನಮಸ್ಕಾರ. ಏನು ಈ ದಿನ ಈ ಒಂದು ಪ್ರೆಸ್ ಮೀಟ್ ನಾವು ಕರೆದಿದ್ದೀವಿ. ಆನೇಕಲ್ ತಾಲೂಕಿನ ನಮ್ಮ ಸಾರ್ವಜನಿಕರಲ್ಲಿ, ನಮ್ಮ ನಾಗರಿಕರಲ್ಲಿ ಮತ್ತು ಭಕ್ತಾದಿಗಳಲ್ಲಿ ನಾನು ಮನವಿಯನ್ನು ಮಾಡ್ಕೊತಾ ಇರೋದು ಏನಂತ ಹೇಳಿದ್ರೆ, ಹನ್ನೆರಡನೇ ತಾರೀಕು ಇದೇ ಶನಿವಾರ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೀವಿ. N R N R R brigade ಯುವ ಬ್ರಿಗೇಡ್ ಅಂತ ಹೇಳ್ಬಿಟ್ಟು ಒಂದು ಹೊಸದಾಗಿ ಒಂದು ನಮ್ಮ ಬೆಂಗಳೂರಲ್ಲಿ ನಮ್ಮ ಎನ್ ಆರ್ ರಮೇಶ್ ಅವರ ಒಂದು ಎನ್ ಆರ್ ಆರ್ ಯುವ ಬ್ರಿಗೇಡ್ ಅಂತ ಹೇಳ್ಬಿಟ್ಟು ಒಂದು ತಂಡವನ್ನು ಕಟ್ಟಿದ್ದಾರೆ. ಅದೊಂದು ಸಾರ್ವಜನಿಕರ ಸೇವೆಗೋಸ್ಕರ ಅಂತಲೇ ಈ ಒಂದು ಎನ್ ಆರ್ ಆರ್ ಯುವ ಬ್ರಿಗೇಡ್ನ ನಾವು ಕಟ್ಟಿರುವಂಥದ್ದು. ಆ ಒಂದು ಬ್ರಿಗೇಡ್ನ ಶಾಖೆನ ನಾವು ಆನೇಕಲ್ ತಾಲೂಕಿನಲ್ಲಿ ಪ್ರಾರಂಭ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಆ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಎನ್ ಆರ್ ಆರ್ ಯುವ ಬ್ರಿಗೇಡ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾಯಿದ್ದೀವಿ. ಈ ಒಂದು ಕಾರ್ಯಕ್ರಮ ಹನ್ನೆರಡನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಪ್ರಾರಂಭವಾಗುತ್ತೆ. ಸಾರ್ವಜನಿಕರಿಗೆ ಒಂದು ಉಪಯೋಗ ಆಗಬೇಕು ಅಂತೇಳ್ಬಿಟ್ಟು ಫಸ್ಟ್ ನಾವು ಒಂದು ಎನ್ ಆರ್ ಆರ್ ಯುವ ಬ್ರಿಗೇಡ್ ವತಿಯಿಂದ ಬ್ಲಡ್ ಕ್ಯಾಂಪ್ ರಕ್ತದಾನ ಶಿಬಿರವನ್ನು ಬೆಳಗ್ಗೆ ಹತ್ತು ಗಂಟೆಗೆ ಪ್ರಾರಂಭ ಮಾಡ್ತಾಯಿದ್ದೀವಿ. ಮತ್ತು ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಇಡೀ ಆನೇಕಲ್ ತಾಲೂಕಲ್ಲೇ ಪ್ರಪ್ರಥಮ ಬಾರಿಗೆ ನಾವು ಅಂಗಾಂಗ ದಾನ ನೋಂದಣಿ ಶಿಬಿರವನ್ನು ನಾವು ಈ ಎನ್ ಆರ್ ಆರ್ ಯುವ ಬ್ರಿಗೇಡ್ ಹೆಸರಲ್ಲಿ ನಾವು ಮಾಡ್ತಾಯಿದ್ದೀವಿ. ಅಂಗಾಂಗ ದಾನನ ನಾವೇನು ಕೊಡೋದು ಅಂತ ಹೇಳ್ತೀವಿ. ಸುಮಾರು ನಮ್ಮ ಕರ್ನಾಟಕದಲ್ಲೇ ಒಂದು ಮೂವತ್ತು ಲಕ್ಷ ಜನ ಈಗಾಗಲೇ ನಮಗೆ ಕಾಯ್ತಾ ಇದ್ದಾರೆ, ನಮ್ಗೆ ಅಂಗಾಂಗ ದಾನ ಮಾಡೋಂಥವ್ರು ಬೇಕು ಅಂತ. ಅಂದರೆ ಕಿಡ್ನಿ, ಮೆದುಳು ಈ ಥರ ಎಲ್ಲ ತುಂಬ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ. ಕೆಲವು ಸಾರಿ ಆಕ್ಸಿಡೆಂಟ್ ಆದಾಗ, ಮೆದುಳು ನಿಷ್ಕ್ರಿಯ ಆದಾಗ ನಮ್ಮ ಕಿಡ್ನಿ ಮತ್ತು ಆ ಮೆದುಳನ್ನೆಲ್ಲ ತೆಗೆದು ಬೇರೆಯವ್ರಿಗೆ ಕೊಟ್ಟು ಮತ್ತೆ ಒಂದು ಪುನರ್ಜೀವ ಅವ್ರಿಗೆ ಸಿಗುತ್ತೆ. ಆ ರೀತಿಯ ಒಂದು ಕನಸನ್ನ ಈ ಎನ್ ಆರ್ ಆರ್ ಯುವ ಬ್ರಿಗೇಡ್ ಇಟ್ಕೊಂಡು ಈ ಒಂದು ಕಾರ್ಯಕ್ರಮನ ನಾವು ಆನೇಕಲ್ ತಾಲೂಕಲ್ಲಿ ಮಾಡಬೇಕು ಮತ್ತು ಈ ಎನ್ ಆರ್ ಆರ್ ಯುವ ಬ್ರಿಗೇಡ್ನ ಇನ್ನಷ್ಟು ಮತ್ತಷ್ಟು ಬೆಳೆಸಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸಂಸ್ಥಾಪಕರಾದಂಥ ನಮ್ಮ ಎನ್ ಆರ್ ರಮೇಶ್ ಅವರ ಒಂದು ಆಕಾಂಕ್ಷೆಯಂತೆ ಇವತ್ತು ಆನೇಕಲ್ ತಾಲೂಕಲ್ಲಿ ನಾವು ಎನ್ ಆರ್ ಯುವ ಬ್ರಿಗೇಡ್ ಹೆಸರಲ್ಲಿ ಈ ಒಂದು ಅದ್ ಅದ್ಭುತವಾದಂಥ ಒಂದು ಕಾರ್ಯಕ್ರಮವನ್ನು ಸಾರ್ವಜನಿಕರ ಹಿತದೃಷ್ಟಿಯಿಂದ ಮಾಡಬೇಕು ಅಂತೇಳಿ ಒಂದು ಆಯೋಜನೆ ಮಾಡ್ಕೊಂಡಿದ್ದೀವಿ.
ಯಾವೆಲ್ಲ ನಾಯಕರು ಬರ್ತಾ ಇದ್ದಾರೆ ಸರ್?
ಸರ್, ಇಲ್ಲಿ ನಾಯಕರು ಅನ್ನೋದಕ್ಕಿಂತ ಭಕ್ತಾದಿಗಳು ಅಂತ ಹೇಳಿದ್ರೆ ನಾ ತುಂಬ ಸಂತೋಷ ಆಗುತ್ತೆ. ಯಾಕಂದರೆ ಇದು ನಾವು ಯಾವುದೇ ಒಂದು ಪಕ್ಷ ಅನ್ನೋ ಅಥವಾ ಇನ್ನೊಂದು ಅಂತ ನಾವು ಸಂಘಟನೆಯಿಂದ ಮಾಡ್ತಾ ಇರೋದಲ್ಲ, ಇದು ಒಂದು ಸಾರ್ವಜನಿಕ ಹಿತದೃಷ್ಟಿಯಿಂದ ನಾವು ಎನ್ ಆರ್ ಆರ್ ಯುವ ಬ್ರಿಗೇಡ್ ಅಂತ ಮಾಡಿರೋವಂಥದ್ದು. ಇದು ಪಕ್ಷಾತೀತವಾಗಿ ಸಾರ್ವಜನಿಕರಿಗೋಸ್ಕರ ಮಾಡ್ತಾ ಇರೋಂಥ ಒಂದು ಕಾರ್ಯಕ್ರಮ ಮತ್ತು ಇದೊಂದು ಸಂಘಟನೆ ಸರ್.
ಮತ್ತು ಭಕ್ತಾದಿಗಳಿಗೆ ಏನನ್ನ ಶುಲ್ಕ ಏನನ್ನ ಇರುತ್ತೆ, ಇಲ್ಲ ಉಚಿತ ಪ್ರವೇಶನ?
ಸರ್, ಇದು ಲೋಕ ಕಲ್ಯಾಣಾರ್ಥಕವಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಭಕ್ತಾದಿಗಳಿಗೆ ನಾವು ವಿ ಐ ಪಿ ಟಿಕೆಟ್ ಆಗಲಿ ಅಥವಾ ಪಾಸ್ ಮಾಡೋದಾಗಲಿ ಆ ಥರ ಏನಿಲ್ಲ. ಇಲ್ಲಿ ಬರುವಂಥವ್ರು ಎಲ್ಲರೂ ಭಕ್ತಾದಿಗಳೇ. ಅದಕ್ಕೋಸ್ಕರ ನಾವು ಇದನ್ನು ಯಾವುದೇ ಥರ ನಾವು ಫೀಸ್ ಅಂತಾಗಲಿ ಟಿಕೆಟ್ ಅನ್ನೋದಾಗಲಿ ಆ ಥರ ಯಾವುದೂ ನಾವು ಮಾಡ್ತಾಯಿಲ್ಲ.
ಈಗ ವೆಂಕ್ ಇದು ಈಗ ಗೋ- ಇದು ವೆಂಕಟ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ದೊ- ಆಂಧ್ರ ಪ್ರದೇಶಕ್ಕೆ ಹೋಗ್ಬೇಕು. ಈ ಥರದ್ದು ಸೆಟ್ ಹಾಕಿದ್ದಾರೆ ಈಗ. ಸೊ ಎಷ್ಟು ಜನ ರೀಚ್?
ಹೌದು ಸರ್, ಈಗ ತುಂಬ ಜನಗಳಿಗೆ ಇಲ್ಲಿಂದ ನಾವು ತಿರುಪತಿಗೆ ಹೋಗಿ ದೇವ್ರ ದರ್ಶನ ಮಾಡಿ ಬರಬೇಕು ಅಂತ ಹೇಳಿದ್ರೆ ತುಂಬ ಮಿನಿಮಮ್ ಏನಂದರೆ ಅವ್ರಿಗೆ ಎರಡು ದಿವಸ ಆದರೂ ಅವರು ಟ್ರಾವೆಲ್ ಮಾಡಿ ಅವರಿಗೆ ತುಂಬ ಸಾವಿರಾರು ರೂಪಾಯಿ ಎಕ್ಸ್ಪೆಂಡಿಚರ್ ಆಗುವಂಥದ್ದು ಇರುತ್ತೆ. ಮತ್ತು ತಿರುಪತಿಗೆ ಹೋದ ತಕ್ಷಣ ದರ್ಶನ ಆಗೋದಿಲ್ಲ ನಮಗೆ ಅನ್ನೋದೆಲ್ಲ ಇರುತ್ತೆ. ಅದಕ್ಕೋಸ್ಕರ ನಾವೊಂದು ಪ್ಲ್ಯಾನ್ ಮಾಡಿ ತಿರುಪತಿಯಲ್ಲಿ ಏನು ಒಂದು ವೈಕುಂಠ ದ್ವಾರದಲ್ಲಿ ಪ್ರತಿ ವರ್ಷ ಓಪನ್ ಆಗುತ್ತೆ, ಅದೇ ಥರ ನಾವು ಒಂದು ಈಗ ಅಲ್ಲಿ ಮುಂದೆ ನೋಡಿದರೆ ನೀವು ಒಂದು ರಾಜಗೋಪುರ, ಅಲ್ಲಿ ತಿರುಪತಿಯಲ್ಲಿ ಹೇಗೆ ರಾಜಗೋಪುರ ಬಂದಿದೆಯೋ ಅದೇ ಥರ ಒಂದು ರಾಜಗೋಪುರನ ನಾವು ಇಲ್ಲಿ ನಿರ್ಮಾಣ ಮಾಡಿ ಮತ್ತು ದಶಾವತಾರದಲ್ಲಿ ಏಳು ಬಾಗಿಲುಗಳು ಏನಿದೆ ತಿರುಪತಿನಲ್ಲಿ ಅದೇ ಥರ ಇಲ್ಲಿ ನಾವು ಒಂದು ಸೃಷ್ಟಿಯನ್ನು ಮಾಡಿ ಮತ್ತು ಟಿ ಟಿ ಡಿಯಿಂದ ನಮ್ಮ ಶ್ರೀವಾರಿ ಫೌಂಡೇಶನಿಂದ ಅವರೇ ಬರ್ತಾ ಇದ್ದಾರೆ ಈ ಪೂಜಾ ಕಾರ್ಯಕ್ರಮವನ್ನು ನಡೆಸ್ಕೊಳ್ಳೋಕ್ಕೆ. ತುಂಬ ಅದ್ಭುತವಾಗಿ ನಡ್ಸ್ಕೊತ ನಡ್ಸ್ಕೊಡೋಂಥ ಕಾರ್ಯಕ್ರಮ ಆಗಿದೆ. ನಾನು ಭಕ್ತಾದಿಗಳಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಂಡಿದ್ದೆ ಅಂತ ಹೇಳಿದ್ರೆ ಸಹಸ್ರಾರು ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ತಾವು ದೇವರ ಒಂದು ಪೂಜೆಯಲ್ಲಿ ಭಾಗವಹಿಸಬೇಕು. ಮತ್ತು ಏನು ಬೆಳಗ್ಗೆ ನಾವು ರಕ್ತದಾನ ಮತ್ತು ಅಂಗಾಂಗ ದಾನ ಶಿಬಿರವನ್ನು ಮಾಡ್ತಾಯಿದ್ದೀವಿ. ಅದರಲ್ಲಿ ನಮ್ಮ ಯುವಕರು ಇವರೆಲ್ಲ ಬಂದು ಈ ಒಂದು ಶಿಬಿರದಲ್ಲಿ ಪಾಲ್ಗೊಂಡು ಇನ್ನಷ್ಟು ಸಾರ್ವಜನಿಕರಿಗೆ ಉಪಯೋಗ ಆಗುವಂಥದ್ದು ಮಾಡೋಣ ಅನ್ನೋ ಉದ್ದೇಶ ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ಕೊಂಡಿದ್ದೀವಿ.
ಕಲ್ಯಾಣ ಕಲ್ಯಾಣೋತ್ಸವ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ ಸಮಯ?
ಸರ್, ಕಲ್ಯಾಣೋತ್ಸವ ಸಂಜೆ ಕರೆಕ್ಟಾಗಿ ನಾಲ್ಕೂವರೆಗೆ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ನಾಲ್ಕೂವರೆ ಎಲ್ಲ ಶುರು ಮಾಡೋಷ್ಟೊತ್ತಿಗೆ ಐದೂವರೆಗೆ ಪ್ರಾರಂಭ ಆಗುತ್ತೆ. ರಾತ್ರಿ ಒಂಬತ್ತು ಗಂಟೆಗೆ ಕಾರ್ಯಕ್ರಮ ಮುಕ್ತಾಯ ಆಗುತ್ತೆ. ಅದಾದ ನಂತರ ನಾವು ಪ್ರಸಾದ ವಿನಿಯೋಗ, ಲಾಡು ಪ್ರಸಾದ ಮತ್ತು ಪುಳಿಯೋಗರೆ ಅಂತೆಲ್ಲ ಮಾಡಿ ಒಂದು ಫೋಟೋ ಮತ್ತು ಒಂದು ಕಿಟ್ ಮಾಡಿದ್ದೀವಿ. ಬರುವಂಥ ಪ್ರತಿ ಭಕ್ತಾದಿಗಳಿಗೂ ನಾವು ಒಂದು ಅಷ್ಟು ಕೌಂಟ್ರು ಮಾಡಿದ್ದೀವಿ. ಆರು ಕೌಂಟ್ರು ಮಾಡಿಕೊಂಡು ಕ್ಯಾಬಿನ್ ಥರ ಮಾಡಿ ಎಲ್ಲರಿಗೂ ವ್ಯವಸ್ಥಿತವಾಗಿ ಆಗಬೇಕು ಅಂತ ಹೇಳ್ಬಿಟ್ಟು ಒಂದು ನಮ್ಮ ಇಡೀ ನಮ್ಮ ತಂಡ ಒಂದು ಸುಮಾರು ಒಂದು ತಿಂಗಳಿಂದ ಈ ಒಂದು ಪ್ಲ್ಯಾನ್ ಮಾಡಿಕೊಂಡು ಎಕ್ಸಿಕ್ಯೂಟ್ ಮಾಡೋದಕ್ಕೆ ನಾವೆಲ್ಲನೂ ತಯಾರಿ ಆಗ್ತಾಯಿದ್ದೀವಿ ಸರ್.
Thank you.
ಈ ತಂಡದಲ್ಲಿ ಅಂದರೆ ಬ್ಲಡ್ ಕ್ಯಾಂಪ್ ಯಾರು ಬರ್ತಾ ಇದ್ದಾರೆ, ಈ ನೇತ್ರದಾನಕ್ಕೆ ಯಾರು ಬರ್ತಾ ಇದ್ದಾರೆ, ಯಾರನ್ನ ಜೋಡಿಸ್ಕೊಂಡಿರ ಅಂದರೆ ಅವ್ರದ್ದೊಂದು ಹೆಸರಿದೆ, ಅವ್ರು ಹೇಳ್ಬಿಡ್ತೀನಿ. ನಮ್ಮ ಜಿಗಣಿ ರಾಮಕೃಷ್ಣ ಅವ್ರದ್ದು ಅವರೆಲ್ಲ ಬರ್ತಾ ಇದ್ದಾರೆ ಅಂತೇಳಿ.
Okay, roll sir.
ಮತ್ತು ಏನು ರಕ್ತದಾನ ಶಿಬಿರಕ್ಕೆ ನಮ್ಮ ರಾಷ್ಟ್ರೋತ್ಥಾನದಿಂದ ರಕ್ತದಾನ ಶಿಬಿರಕ್ಕೆ ಅವರು ಬರ್ತಾ ಇದ್ದಾರೆ. ಮತ್ತು ನೇತ್ರದಾನ ಮತ್ತು ಏನು ಅಂಗಾಂಗ ದಾನ ಶಿಬಿರಕ್ಕೆ ನೋಂದಣಿ ಮಾಡೋದಕ್ಕೆ ನಮ್ಮ ಎನ್ ಎಚ್ ಅವ್ರ ಹತ್ರ ಮಾತಾಡಿ ನಮ್ಮ ಜಿಗಣಿ ರಾಮಕೃಷ್ಣ ಹೊಸಬೆಳಕು ಟ್ರಸ್ಟು ಅವರು ಕೂಡ ಅವರು ನಮ್ಮ ಈ ಒಂದು ಜೊತೆಯಲ್ಲಿ ಸೇರಿಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ.
ಮತ್ತು ತುಂಬ ಇಂಪಾರ್ಟೆಂಟ್ ಏನು ಅಂತ ಹೇಳಿದ್ರೆ, ಈಗ ಏನು ನಾವು ಅಂಗಾಂಗ ದಾನ ಮಾಡ್ತಾಯಿದ್ದೀವಿ, ಸುಮಾರು ನಮ್ಮ ದೇಶದಲ್ಲಿ ಎಂಟು ಕೋಟಿ ಜನಕ್ಕೆ ಇವತ್ತು ಕಸಿ ಮಾಡಿಸ್ಕೊಬೇಕು ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ದಾರೆ. ಅಂದರೆ ಕೆಲವರಿಗೆ ಕಣ್ಣಿಲ್ಲದೆ ಇರ್ಬೋದು, ಕಿಡ್ನಿ ಇಲ್ಲದೆ ಇರ್ಬೋದು, ಕಿಡ್ನಿ ಮತ್ತು ಮೆದುಳು ಸಮಸ್ಯೆ ಆಗಿರುವಂಥದ್ದು, ಮತ್ತು ಹೃದಯ ಭಾಗ ಸಮಸ್ಯೆ ಆಗಿರುವಂಥದ್ದು, ಈ ಥರ ನಮ್ಮ ದೇಶದಲ್ಲಿ ಎಂಟು ಸಾವಿರ ಎಂಟು ಕೋಟಿ ಜನ ನಾವು ಕಾಯ್ತಾ ಇದ್ದಾರೆ, ವೈಟಿಂಗ್ ಲಿಸ್ಟಲ್ಲಿದ್ದಾರೆ. ಅಂಥವ್ರಿಗೆಲ್ಲ ಒಂದು ಉಪಯೋಗ ಆಗಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಾವು ಈ ಒಂದು ಅಂಗಾಂಗ ದಾನ ರಿಜಿಸ್ಟ್ರೇಷನ್ ಶಿಬಿರವನ್ನು ಕೂಡ ನಾವು ಮಾಡ್ತಾಯಿದ್ದೀವಿ. ಮತ್ತು ಇನ್ನೊಂದು ತುಂಬ ಇಂಪಾರ್ಟೆಂಟ್ ವಿಚಾರ ಅಂದರೆ ನೇತ್ರದಾನ ನಾವೆಲ್ಲ ಮಾಡ್ತಾಯಿದ್ದೀವಿ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಮೂವತ್ತು ಲಕ್ಷ ಜನ ನಮ್ಮ ನೇತ್ರ ಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ವೆಯ್ಟಿಂಗ್ ಲಿಸ್ಟಲ್ಲಿದ್ದಾರೆ. ಸೊ ಆ ಥರ ಏನಾದರೂ ನೇತ್ರದಾನ ಮಾಡೋವಂಥವ್ರು, ಅದು ಏನು ನಾವು ಬದುಕಿದಾಗಲೇ ನಾವೇನು ನೇತ್ರದಾನ ಕೊಡುವಂಥದ್ದಿಲ್ಲ. ನಾವು ಮರಣ ಹೊಂದಾಗ ನಮ್ಮ ಅಕ್ಕಪಕ್ಕದವ್ರು ಫೋನ್ ಮಾಡಿ ಅವ್ರಿಗೆ ವಿಚಾರನ ಮುಟ್ಟಿಸಿದ್ರೆ ಎರಡು ಅವರ್ ಒಳಗಡೆ ಅಂಥವರು ಒಂದು ನಮ್ಮ ನೇತ್ರದಾನ ಮಾಡಿದಾಗ ಬೇರೆಯವ್ರಿಗೆ ಒಂದು ದಾನ ಆಗುತ್ತೆ, ಮತ್ತು ಅವ್ರಿಗೊಂದು ನಮ್ಮ ಪ್ರಪಂಚ ನೋಡೋಕ್ಕೆ ಒಂದು ಅವಕಾಶ ಸಿಗುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು ಈ ಒಂದು R R N R R ಯುವ ಬ್ರಿಗೇಡರ್ಸಿಂದ ಈ ಒಂದು ನೇತ್ರದಾನ ಶಿಬಿರವನ್ನು ಕೂಡ ನಾವು ಆಯೋಜನೆ ಮಾಡಿದ್ದೀವಿ. ಮತ್ತು ಈ ಒಂದು ಕಾರ್ಯಕ್ರಮದ ಆಯೋಜನೆಯನ್ನು ಎನ್ ಆರ್ ಆರ್ ಅಭಿಮಾನಿಗಳ ಬಳಗ ಮತ್ತು ಎಸ್ ಆರ್ ಫೌಂಡೇಶನ್ನು ಮತ್ತು ಯೂರೋ ಕಿಡ್ಸ್ ಪ್ರೀ ಸ್ಕೂಲು ನಾವೆಲ್ಲ ಒಂದು ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೀವಿ. ಈ ಒಂದು
ಎಷ್ಟು ಎಷ್ಟು ಲಕ್ಷ ಜನ ಸೇರ್ಬೋದು? ಸಾವಿರ
ಸೊ ನಾವು ಒಂದು ಆನೇಕಲ್ ತಾಲೂಕು ಮತ್ತು ಕಸ್ಬಾ ಟೌನ್ ಒಳಗಡೆ ಎಲ್ಲನೂ ನಾವು ಈಗಾಗಲೇ ಆಟೋ ಅನೌನ್ಸ್ಮೆಂಟ್ ಮಾಡ್ತಾಯಿದ್ವಿ, ಪತ್ರಿಕೆ ಪ್ರಕಟಣೆ ಮಾಡ್ತೀವಿ, ಪತ್ರಿಕೆಯಲ್ಲಿ ಆ ಪಾಂಪ್ಲೆಟ್ಸ್ ಎಲ್ಲ ಹಾಕ್ಸಿ ಎಲ್ಲ ಮಾಡ್ತಾಯಿದ್ದೀವಿ. ಅಲ್ಲ ಒಂದಷ್ಟು ಬ್ಯಾನರ್ಸ್ನೆಲ್ಲ ಹಾಕಿ ಎಲ್ಲ ಮಾರ್ಕೆಟಿಂಗ್ ಥರ, ಅಂದರೆ ಜನಗಳ ವಿಚಾರನ ಮುಟ್ಟಿಸ್ಬೇಕು, ಇಲ್ಲಿ ಕಾರ್ಯಕ್ರಮ ಆಗ್ತಾಯಿದೆ ಅಂತ ಹೇಳೋದಕ್ಕೆ ನಾವೊಂದು ಅಂದಾಜು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಇಲ್ಲಿ ಬರ್ಬೋದು ಅಂತ ಒಂದು ಅಂದಾಜು ಮಾಡ್ಕೊಂಡಿದ್ವಿ. ಅದಕ್ಕೆ ಬೇಕಾದಂಥ ವ್ಯವಸ್ಥಿತವಾಗಿ ಎಲ್ಲ ಮಾಡ್ಕೊಳೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ ಸರ್.
ಆನೇಕಲ್ ಹೃದಯ ಭಾಗ. ಸೊ ಈ ಒಂದು ಭಾಗದಲ್ಲಿ ಕೂಡ ಸ ಈಗ ಬರೋಂಥವ್ರಿಗೆ ಟ್ರಾಫಿಕ್ ಆಗ್ಬೋದು, ಆಮೇಲೆ ಪೊಲೀಸ್ ಬಂದೋಬಸ್ತ್ ಬೇಕಾಗ್ತದೆ.
ಹೌದು
ಯಾವ ರೀತಿ ನಿಯೋಜನೆ
ಸರ್, ಈಗಾಗಲೇ ನಾವು ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಲೆಟರ್ಡ್ ಸಮೇತನೇ ಈ ಥರ ಈ ಸಾವಿರ ಜನ ಇಷ್ಟು ಸಾವಿರ ಜನ ಬರ್ತಾ ಇದ್ದಾರೆ, ಅವ್ರಿಗೆ ವ್ಯವಸ್ಥಿತವಾಗಿ ಟ್ರಾಫಿಕ್ ಜಾಮ್ ಆಗಬಾರ್ದು, ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಅವ್ರಿಗೂ ಕೊಟ್ಟಿದ್ದೀವಿ. ಮತ್ತು ಈಗ ಮೊನ್ನೆ ಏನು ಆರ್ ಸಿ ಸಿ ಬಿ ಇದು ಮಾಡಿದಾಗ ಸ್ವಲ್ಪ ಸಮಸ್ಯೆ ಆಯಿತು ಅಂತ ಹೇಳ್ಬಿಟ್ಟು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಆರೋಗ್ಯ ಅಧಿಕಾರಿಗಳನ್ನು ಭೇಟಿ ಮಾಡಿ ಆಂಬುಲೆನ್ಸ್ ವ್ಯವಸ್ಥೆ ಏನು ಮಾಡಬೇಕು ಅದನ್ನು ಮಾಡಿದ್ದೀವಿ. ಮತ್ತು ಅಗ್ನಿಶಾಮಕ ದಳದವ್ರ ಹತ್ರ ಹೋಗಿ ಅಲ್ಲೂ ಕೂಡ ಅವ್ರ ಹತ್ರ ಮಾತಾಡಿ ಅವರು ಅಮೌಂಟೇನೋ ಪೇ ಮಾಡಬೇಕು ಅಂತೇಳಿ ಅದು ಎಲ್ಲ ಮಾಡಿ ಬಂದಿದ್ದೀವಿ. ನಮ್ಮದು ರಿಸರ್ವ್ ಬರುತ್ತೆ, ಅಗ್ನಿಶಾಮಕ ದಳನ ಕೂಡ ನಾವು ರಿಸರ್ವ್ ಆಗಿ ರೆಡಿ ಮಾಡ್ತಾಯಿದ್ದೀವಿ. ಸರ್ಕಾರ ಕೂಡ ನಮಗೊಂದು ಎಸ್ ವೈ ಅಂತ ಮಾಡಿದ್ದಾರೆ, ಅದ್ರ ಪ್ರಕಾರ ನಾವು ಏನೆಲ್ಲ ನಿಯಮಗಳನ್ನ ಪಾಲನೆ ಮಾಡಬೇಕು ಅದೆಲ್ಲ ನಿಯಮಗಳನ್ನ ಪಾಲನೆ ಮಾಡೋದಕ್ಕೆ ನಮ್ಮ ತಂಡ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಈಗ ಬರುವಂಥ ಪ ಭಕ್ತಾದಿಗಳಿಗೆ ಪ್ರಸಾದದ ಶಕ್ತಿ ಪ್ರತಿಯೊಬ್ಬರಿಗೂ ದೊರೆಯುತ್ತೆ.
ಖಂಡಿತ ಸರ್, ಹೌದು.
ಎಲ್ಲರಿಗೂ ಇಪ್ಪತ್ತು ಸಾವಿರ ಜನಕ್ಕೂ ಕೊಡ್ತೀರಾ?
ಎಷ್ಟು ಜನ ಬರ್ತಾರೋ ಅಷ್ಟು ಭಕ್ತಾದಿಗಳು ನಾವು ಪ್ರಸಾದ ವಿನಿಯೋಗ ಮಾಡೋದಕ್ಕೆ ನಾವು ವ್ಯವಸ್ಥೆ ಮಾಡ್ಕೊತಾ ಇದ್ದೀವಿ.
ರಾಜ್ಯ ಮಟ್ಟದ ನಾಯಕರು ಯಾರಾದರೂ
ಸರ್, ಇಲ್ಲಿ ನಾಯಕರು ಆ ಥರ ಏನೂ ಇಲ್ಲ. ಎನ್ ಆರ್ ಆರ್ ಬ್ರಿಗೇಡ್ ಹೆಸರಲ್ಲಿ ಅದಕ್ಕೆ ಸಂಸ್ಥಾಪಕರು ಬಂದಂಥ ಎನ್ ಆರ್ ರಮೇಶ್ ಆಗಿರೋದ್ರಿಂದ ಅವರು ಎನ್ ಆರ್ ರಮೇಶ್ ಅವರು ಸಹ ಕುಟುಂಬ ಸಮೇತ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇರೋದು ನಮಗೆ ತುಂಬ ಸಂತೋಷದ ವಿಚಾರ. ಮತ್ತು ಈ ಸಂಸ್ಥೆನ ಅವ್ರು ಮಾಡಿರೋ ಉದ್ದೇಶನೇ ಇದು ಕೇವಲ ಏನೋ ಒಂದು ರಾಜಕೀಯವಾಗ ಅಂತ ಆಗಲಿ ಯಾವುದನ್ನು ಇದನ್ನು ಬಳಸ್ಬಾರ್ದು, ರಾಜಕೀಯನ ಹೊರತುಪಡಿಸಿ ಬರೀ ಸಮಾಜ ಸೇವೆಗೋಸ್ಕರ. ಈ ಅದು ಅದರಲ್ಲೂ ಸ್ಪೆಷಲಿ ಅವ್ರು ಯಾವ ಥರ ನಾವು ಎನ್ ಆರ್ ಆರ್ ಯುವ ಬ್ರಿಗೇಡ್ನ ನಾವು ಟ್ರೀಟ್ ಮಾಡಿ ನಾವು ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ, ಈಗ ನಾವು ನಿಮ್ಹಾನ್ಸ್ಗೆ ಹೋಗ್ಬೋದು, ನಿಮ್ಹಾನ್ಸಲ್ಲಿರ್ಬೋದು, ಮತ್ತು ನಮ್ಮ ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಹೋದರೆ ಸುಮಾರು ಜನ ಬೆಂಕಿ ಸುಟ್ಟು ಬರ್ನಿಂಗ್ ಆಗಿರ್ತಾರೆ ಮತ್ತು ಆಸಿಡ್ ಹಾಕ್ಕೊಂಡಿರ್ತಾರೆ. ಅಂಥವ್ರಿಗೆಲ್ಲ ಮಲ್ಗೋಕೊಳ್ಳೋ ಮಲಗಬೇಕು ಅಂದರೆ ನಾವು ಮಲ್ಗುವಂಥ ಹಾಸಿಗೆ ಮೇಲೆ ಮಲ್ಗೋಕೆ ಆಗೋದಿಲ್ಲ. ಅವರು ಅವರಿಗೆ ಒಂದು ಸಪ್ರೇಟ್ ಒಂದು ಹಾಸಿಗೆ ಬೇಕಾಗುತ್ತೆ. ಅದೊಂದು ಕಿಟ್ಟು ಬರುತ್ತೆ, ಒಂದು ಕಿಟ್ಟು ಬಂದು ಆರು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ಆ ಥರ ಕಿಟ್ನ ನಮ್ಮ ಎನ್ ಆರ್ ಆರ್ ಯುವ ಬ್ರಿಗೇಡ್ ಹೆಸರಲ್ಲಿ ಸುಮಾರು ಈಗಾಗಲೇ ನಾವು ಇಡೀ ನಮ್ಮ ಬೆಂಗಳೂರು ಮಹಾನಗರ ಪಾಲಿಕೆ ಇದರಲ್ಲಿ ಆರು ಸಾವಿರದ ಐನೂರು ಜನಕ್ಕೆ ಈಗಾಗಲೇ ಅವ್ರನ್ನ ಆ ಥರ ವ್ಯಕ್ತಿಗಳು ಯಾರೇ ಬಂದು ಕೇಳಿದ್ರು ಕೊಡೋಂಥ ವ್ಯವಸ್ಥೆಯನ್ನು ಈ ಎನ್ ಆರ್ ಆರ್ ಯುವ ಬ್ರಿಗೇಡ್ನಿಂದ ನಡೆಸ್ತಾ ಇದ್ದಾರೆ. ಅದನ್ನು ಈಗ ನಮ್ಮ ಆನೇಕಲ್ ತಾಲೂಕಲ್ಲೂ ಇನ್ನಷ್ಟು ಮಟ್ಟದಲ್ಲಿ ನಾವು ಕೂಡ ಅದನ್ನು ಬಳಸಬೇಕು, ಅವ್ರು ಮಾಡ್ತಿರೋಂಥ ಸೇವೆನ ನಾವು ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಒಂದು ಎನ್ ಆರ್ ಆರ್ ಯುವ ಬ್ರಿಗೇಡ್ನ ನಾವು ಶಾಖೆನ ಇಲ್ಲಿ ಪ್ರಾರಂಭ ಮಾಡ್ತಾಯಿದ್ದೀವಿ. ಮತ್ತು ಎರಡನೇದಾಗಿ ಎನ್ ಆರ್ ಆರ್ ಬ್ರಿಗೇಡ್ ಏನು ಮಾಡ್ತಾಯಿದೆ ಅಂದರೆ, ಮಹಾನಗರ ಮಹಾನಗರ ಪಾಲಿಕೆ ಸುತ್ತಮುತ್ತ ಯಾರು ರಾತ್ರಿ ಹೊತ್ತು ಊಟ ಮಾಡೋಕ್ಕಾಗೋದಿಲ್ಲ ಮತ್ತು ಹೊರಗಡೆಯಿಂದ ಬಂದು ಪಾಪ ಅಲ್ಲಿ ಇಲ್ಲಿ ಮಲಗಿರ್ತಾರೆ, ಅಂಥವ್ರಿಗೆಲ್ಲನೂ ಪ್ರತಿ ದಿವಸ ಮುನ್ನೂರು ಜನಕ್ಕೆ ಅಲ್ಲಿ ಅವ್ರದ್ದೇ ಒಂದು ಟೀಮ್ ಮಾಡ್ಕೊಂಡಿದ್ದಾರೆ. ಆ ಹುಡುಗರು ಪ್ರತಿದಿನ ರಾತ್ರಿ ಏಳುವರೆಯಿಂದ ಒಂಬತ್ತು ಗಂಟೆ ಒಳಗಡೆ ಹೋಗಿ ಯಾರ್ಯಾರು ಎಲ್ಲೆಲ್ಲಿ ಇರ್ತಾರೆ ಅಂಥವ್ರಿಗೆ ಪ್ಯಾಕೆಟ್ ಕೊಟ್ಟು ಊಟ ಮತ್ತು ವಾಟರ್ ಬಾಟ್ಲ್ ಕೊಡೋ ಅಂಥ ವ್ಯವಸ್ಥೆ ಕೂಡ ನಾವು ಎನ್ ಆರ್ ಆರ್ ಯುವ ಬ್ರಿಗೇಡಿಂದ ಮಾಡ್ತಾಯಿದ್ದೀವಿ. ಆ ಒಂದು ವ್ಯವಸ್ಥಿತವಾಗಿ ಸಾರ್ವಜನಿಕರಿಗೆ ಮತ್ತು ನಮ್ಮ ಜನಗಳಿಗೆ ಒಳ್ಳೇದಾಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಒಂದು ಶಾಖೆಯನ್ನು ನಾವು ಆನೇಕಲ್ ತಾಲೂಕಲ್ಲಿ ಪ್ರಾರಂಭ ಮಾಡ್ತಾಯಿದ್ದೀವಿ.
ಓಕೆ, ಇನ್ನೊಬ್ರು ಯಾರು ಮಾತಾಡಿ.